ಲಕ್ಷ್ಮಿ ಅಕ್ಕವರು. ಎಲ್ಲ ಜೋರಾಗಿ ಚಪ್ಪಾಳೆ ಹಾಕ್ಬೇಕು ಲಕ್ಷ್ಮಿ ಅಕ್ಕವ್ರಿಗೆ. ರೆಡಿ ಅಂತ ಹೇಳ್ತೀನಿ, ಅವಾಗ ಹಾಕ್ಬೇಕು. ಹಾ, ರೆಡಿ? ಸೂಪರ್ ಲಕ್ಷ್ಮಿ ಅಕ್ಕರ್ ಸೂಪರ್. ಫಸ್ಟ್ನೇ ಚಾನ್ಸಿಗೆ ಹಾಕಿದ್ದಾರೆ.
ಎಲ್ಲ ಕ್ಲಾಸ್ ಮಾಡ್ಬೇಕು. ಗೋಧಿ, ಎಣ್ಣೆ ಪ್ಯಾಕೆಟ್, ಉಪ್ಪು, ಸೋಪು. ಫಸ್ಟ್ ಪ್ರೈಸ್ ಇವರಿಗೆ ಗೆದ್ದಿರೋದು. ಫಸ್ಟ್ ಚಾನ್ಸ್ ಹಾಕಿ.
ಹೆಸರು?
ಆಯಿಷಾ.
ಆಯಿಷಾ. ಹಾ, ಗೆದ್ರೆ ಆಯಿಷಾ ಅಕ್ಕವ್ರು ಗೆದ್ರೆ ಪಾಯಸ ಮಾಡ್ಕೊಂತಾರೆ ಸಕ್ಕರೆಯಲ್ಲಿ. ನೋಡೋಣ ಯಾವ ರೀತಿ ಫಸ್ಟ್ನೇ ಚಾನ್ಸ್ ಅಲ್ಲಿ ಹಾಕ್ತಾರೆ ಅಂತ. ಸ್ಟಾರ್ಟ್ ಮಾಡೋಣ, ರೆಡಿನಾ? ಎಲ್ಲ ಕ್ಲಾಪ್ಸ್ ಮಾಡ್ರಿ, ಎಲ್ಲ claps. Start. One chance, last chance. ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ರಿ ನಿಧಾನಕ್ಕೆ. ಕ್ಲಾಪ್ಸ್ ಮಾಡ್ರಿ. ಆಯ್ಸಾಕ್ ಅವರು ಪಾಯಸ ಮಾಡಕ್ಕೆ ಸಕ್ಕರೆನ ಗೆದ್ದಿದ್ದಾರೆ ಲಾಸ್ಟಿಗೂ. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು.
ಹಾಯ್ ಫ್ರೆಂಡ್ಸ್, ಕರ್ನಾಟಕ ಜನತೆಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Malnad matte ಮಾತಾಡ್ತಾ ಇದ್ದೀನಿ. ವೀಡಿಯೋಸ್ಗಳು ಹೋಗ್ತಾ ಹೋಗ್ತಾ ಚೆನ್ನಾಗಿ ಬರ್ತಿದೆ. ಅಲ್ಲಿರೋ ಜನಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಣ್ಣ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇದೇ ರೀತಿ ಮಾಡಿ ಇನ್ನೂ ಅತಿ ಹೆಚ್ಚು ಮುಂದೆ ಒಳ್ಳೆ ಒಳ್ಳೆ ಗೇಮ್ನ ಆಡಿಸಿ ಅಂತ ಹೇಳ್ತಿದ್ದಾರೆ. ನಮಗೂ ಕೂಡ ಪ್ಲ್ಯಾನ್ ಇದೆ. ಅದೇ ರೀತಿ ನೀವು ಕೂಡ ನೋಡೋರು ನಮಗೆ ಸಪೋರ್ಟ್ ಮಾಡಬೇಕಲ್ವಾ ಫ್ರೆಂಡ್ಸ್. ಹಾಗಾಗಿ ನೋಡೋರು ಕೂಡ ನಮಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಒಳ್ಳೊಳ್ಳೆ ಗೇಮ್ನ ನಾವು ತರ್ತೀವಿ. ಎಕ್ವಿಪ್ಮೆಂಟ್ಸ್ಗಳೆಲ್ಲ ಸ್ವಲ್ಪ ವ್ಯೂಸು ಕೂಡ ಪರವಾಗಿಲ್ಲ, ಚೆನ್ನಾಗಿ ಆಗ್ತಿದೆ. ಕಮೆಂಟ್ಸ್ಗಳಂತೂ ಸೂಪರಾಗಿ ಬರ್ತಿದೆ. ಎಲ್ಲರಿಗೂ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ, ಅದೇ ರೀತಿ ನಾವು ಕನ್ನಡದಲ್ಲಿ ಮೊದಲ ಬಾರಿಗೆ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ನಮಗೆ ಬೇಕು. ಹೊಸ ಪ್ರಯತ್ನ ನಮ್ಮದು, ಹೊಸ ಕಾನ್ಸೆಪ್ಟು ಕೂಡ. ಯಾವ ರೀತಿ ನಮಗೂ ಖುಷಿ ಆಗ್ತಿದೆ ಗೇಮ್ ಆಡ್ಸೋಕ್ಕಲ್ಲಿ ಹೋಗೋದು ಹೋದಾಗ ಅವರು ಮಾತಾಡೋದು, ಅಜ್ಜಿಗಳೆಲ್ಲ ಅವ್ರಿಗೂ ಒಂಥರ ಕಷ್ಟ. ಏನೋ ದಿನನಿತ್ಯ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿರುತ್ತೆ. ಅದನ್ನು ನಾವು ಅವ್ರಿಗೆ ಕೊಡ್ತೀವಿ. ಏನೋ ಒಂದು ನಾವು ಕೆಲಸದಲ್ಲಿ ಬ್ಯುಸಿ ಆಗಿರ್ತೀವಿ, ನಾವು ಬೆಳಗ್ಗೆ ಡ್ಯೂಟಿಗೆ ಹೋಗ್ತೀವಿ, ಬೇರೆ ಡ್ಯೂಟಿನೂ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಇದು ಒಂದು ಕೂಡ ಮಾಡ್ತಾ ಇದ್ರೆ ನಮಗೂ ಒಂಥರ ಖುಷಿ. ಇನ್ನೂ ಹೆಚ್ಚು ವೀಡಿಯೋಗಳು ಬರಬೇಕು ಅಂತಂದರೆ ನೀವು ನನಗೆ ತುಂಬ ಸಪೋರ್ಟ್ ಮಾಡಬೇಕು. ಯಾವ ರೀತಿ ಅಂತಂದರೆ ಯಾವ್ಯಾವ ಚಾನಲ್, ಹಿಂದಿ ಚಾನಲ್ಗಳು ಎಷ್ಟು ಚೆನ್ನಾಗಿ ವ್ಯೂಸ್ ಆಗ್ತಿದೆ ಅಲ್ವಾ. ಕನ್ನಡದಲ್ಲಿ ಫಸ್ಟ್ ಟೈಮ್ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಯಾವ ರೀತಿ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಸ್ಟಾರ್ಟ್ ಮಾಡೋದು ಮಾಡಿದ್ದೀವಿ. ಎಲ್ಲ ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ಬಿಟ್ಟಿದ್ದು, ಎಲ್ಲ ಶೇರ್ ಮಾಡೋದು. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, ನೆಕ್ಸ್ಟ್ ಒಳ್ಳೊಳ್ಳೆ ಗೇಮ್ನ ಆಡ್ಸೋಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತ ಬನ್ನಿ ಗೇಮ್ನ ಸ್ಟಾರ್ಟ್ ಮಾಡೋಣ ಅಲ್ಲಿ ಹೋಗ್ಬಿಟ್ಟು.
ನಿಮ್ಮ ಹೆಸರು?
ಸಾವಿತ್ರಿ.
ಎಲ್ಲ ಸಾವಿತ್ರಕ್ಕನ್ ಕ್ಲಾಪ್ಸ್ ಹಾಕ್ಬೇಕು. ಸ್ಟಾರ್ಟ್ ಮಾಡೋಣ, ರೆಡಿನಾ? First chance.
ನೋಡ್ಬೇಡ, ಕರೆಕ್ಟ್ ಆಗಿ ಹಾಕೋ.
ಓ, ಮಿಸ್ ಚೆನ್ನಾಗಿ ಹಾಕಿದ್ರು, ಮಿಸ್ ಆಯ್ತಾದ್ರೆ ಸೆಕೆಂಡ್ ಚಾನ್ಸ್. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು, ಎಲ್ಲ ಬೇಗ ಬೇಗ. ಅಕ್ಕ ಕ್ರಿಕೆಟ್ ಆಡಿರಂಗ್ ಕಾಡ್ತಾರೆ, ಬರೀ ವಿಕೆಟ್ ಅಷ್ಟೇ ಹೊಡಿತಾರೆ. ಲಾಸ್ಟ್ ಚಾನ್ಸ್ ಎಲ್ಲ.
ನಿಮ್ಮ ಹೆಸರು?
ಚಂದ್ರಮ್ಮ.
ಚಂದ್ರಮ್ಮ ಟೀಚರ್ಗೆಲ್ಲ ಕ್ಲಾಸ್ ಮಾಡ್ಬೇಕು, ಅಂಗನವಾಡಿ ಟೀಚರ್ಗೆ. Ready, start. ಒಂದ್ ಚಾನ್ಸ್. ಟೀಚರು ಪಾಠ ಹೇಳ್ಕೊಡೋರು, ಗೇಮ್ ಹೆಂಗ್ ಆಡೋದು ಅಂತ ಹೇಳ್ಕೊಡೋರು. ಇವಾಗ ಅವರೇ ಗೇಮ್ ಆಡ್ತಾ ಇದಾರೆ ಅಷ್ಟೇ.
ರಿಂಗು.
Last chance. ನಿಮ್ಮ ಹೆಸರು?
ಶಫಿನಾ.
ಸಫೀನಾ. ಸಫೀನಾ ಅವ್ರು ಕ್ಲಾಪ್ಸ್ ಹಾಕ. ರೆಡಿನಾ? ಸ್ಟಾರ್ಟ್ ಮಾಡೋಣ. First chance. Last chance. ಬಿತ್ತು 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 ಬಿತ್ತು. ಸಫೀನಾ ಅವರು ಥರ್ಡ್ ಪ್ರೈಸ್ ಹಾಕಿದ್ದಾರೆ. Last chance.
ರಹಮತ್.
ರೆಹಮತ್. ನಮ್ಮೆಲ್ಲ ರಹಮತ್ ತಕ್ಕಂಗೆ ಕ್ಯಾಪ್ಸ್ ಮಾಡ್ಬೇಕೆಲ್ಲ. ಸ್ಟಾರ್ಟ್ ಮಾಡೋಣ, ಬಹಳ ಅವಸರದಲ್ಲಿದ್ದಾರೆ. ಫಸ್ಟ್ ಚಾನ್ಸ್, ಒಂದ್ ಚಾನ್ಸ್ ಇಲ್ಲ. ಲಾಸ್ಟ್ ಚಾನ್ಸ್,
ಲಾಸ್ಟಿಗೆ ಹಾಕ್ತಾರೆ.
ಲಾಸ್ಟ್ ಚಾನ್ಸ್ ಇಲ್ಲ. ನಿಮ್ಮ ಹೆಸರು?
ಜ್ಯೋತಿ.
ಸ್ಟಾರ್ಟ್ ಮಾಡೋಣ, ರೆಡಿನಾ? ಫಸ್ಟ್ ಚಾನ್ಸ್, ಒಂದ್ ಚಾನ್ಸ್, ಎರಡ್ ಚಾನ್ಸ್. ಎಲ್ಲ ಕ್ಲಾಸ್ ಮಾಡ್ಬೇಕು ನಮ್ ಜೊತೆ ಅವ್ರಿಗೆ. ದೇವ್ರಿಗೆ ಬೇಡ್ಕೊಂತಿದ್ದಾರೆ. ಸೆಕೆಂಡ್ ಚಾನ್ಸ್, ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಹಾಕಿದ್ರೆ ಆಗಿರೋದು. ಲಾಸ್ಟ್ ಚಾನ್ಸ್ ಅಲ್ಲಿ ಥರ್ಡ್ ಚಾನ್ಸ್ ಅಲ್ಲಿ ಹಾಕಿರೋದ್ರಿಂದ ಸಕ್ಕರೆ ಮತ್ತೆ ಸೋಪಿನ ಪುಡಿ, ಸೋಪಿನ ಪ್ಯಾಕೆಟ್ ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಅಕ್ಕ, ನಿಮ್ಮದು ಹೆಸರು?
ಮಾಲಾ.
ಮಾಲಾ. ಮಾಲಾಕವ್ರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡ್ತೀನಿ.
ಬರತ್ತೆ.
ಓ, ಜಸ್ಟ್ ಮಿಸ್. ನಿಧಾನಕ್ಕೆ ಹಾಕ್ರಿ.
ಮಾಲಕಗೆ.
Second chance, last chance.
ಕೈ ಎತ್ತಕ್ ಎತ್ತಕ್.
Super, ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಥರ್ಡ್ ಚಾನ್ಸಿಗೆ ಹಾಕಿದ್ದಾರೆ ಸಕ್ಕರೆ ಮತ್ತೆ ಸೋಪು. ಹೆಸರು? ಕೆಂಚಮ್ಮಕ್ಕರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಕ್ಲಾಪ್ಸ್ ಮಾಡು, ಅಲ್ಲಿ ಇದೆಯಲ್ಲ. One chance, second chance. ವಾ ಸೂಪರ್, ಎರಡನೇ ಕ್ಲಾಸ್ ಎಲ್ಲ ಕ್ಲಾಸ್ ಮಾಡ್ಬೇಕು. ಕೆಂಚಮ್ಮಕ್ಕರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ಎರಡನೇ ಚಾನ್ಸಿಗೆ ಹಾಕಿದ್ದಾರೆ. ಒಂದ್ ಕೆಜಿ ಗೋಧಿ ಹಿಟ್ಟು, ಸೋಪು, ಖಾರದ ಪುಡಿ.